Hi all, welcome back my YouTube channel Ruchi Saviruchi. ಹೇಗಿದ್ರೆ ಎಲ್ಲರೂ? ಸೊ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಪರ್ಫೆಕ್ಟಾಗಿ ಚಪಾತಿ ಹಿಟ್ಟನ್ನು ಯಾವ ರೀತಿ ಕಲಸೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಸಹ ಕ್ಲಿಕ್ ಮಾಡಿ. ಬನ್ನಿ, ಈಗ ನಾವು ಸ್ಮೂತ್ ಆ್ಯಂಡ್ ಸಾಫ್ಟಾಗಿ ಯಾವ ರೀತಿ ಚಪಾತಿ ಹಸಿಟ್ಟನ್ನು ಕಲಿಸ್ಕೊಳ್ಳೋದು ಅನ್ನೋದನ್ನು ನೋಡ್ಕೊಂಬರೋಣ. ನಾನು ಚಪಾತಿ ಮಾಡೋದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಗೋಧಿ ಹಸಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಹಸಿಟ್ಟನ್ನು ಸ್ವಲ್ಪ ಸ್ಮೂತಾಗಿ ಸಾಫ್ಟಾಗಿರುವಂಥದ್ದು ತೊಗೊಳ್ಳಿ. ನಿಮ್ಗೆ ಆಶೀರ್ವಾದ ಆದರೆ ಬೆಸ್ಟು, ಇಲ್ಲ ಬೇರೆ ಬ್ರ್ಯಾಂಡ್ದಾದರೂ ಸರಿ, ಸ್ವಲ್ಪ ಸಾಫ್ಟಾಗಿರುವಂಥ ಗೋಧಿ ಹಸಿಟ್ಟನ್ನು ತೊಗೊಳ್ಳಿ. ಆಗಲೇ ನಮಗೆ ಚಪಾತಿ ನೈಸಾಗಿ ಸ್ಮೂತಾಗಿ ಬರೋದು. ಇದಕ್ಕೆ ನಾವು ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೋಬೇಕಾಗುತ್ತೆ. ನೀವು ರುಚಿಗೆ ನೋಡಿಕೊಂಡು ಸೇರಿಸ್ಕೊಳ್ಳಿ. ನಾನು ಅರ್ಧ ಕೆ ಜಿ ಹಸಿಟ್ಟಿಗೆ ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡು ಈ ರೀತಿ ಒಂದು ಸಲ ನೀಟಾಗಿ ಉಪ್ಪು ಎಲ್ಲ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈಗ ನಾವು ಸ್ವಲ್ಪ ಸ್ವಲ್ಪನೇ ಇದಕ್ಕೆ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಚಪಾತಿ ಹಿಟ್ಟು ಎಷ್ಟು ತೊಗೊಂಡಿದ್ದೀರಾ ಅದೇ ಬೌಲಲ್ಲಿ ಅರ್ಧ ಬೌಲು ನೀರಾದರೆ ನಿಮಗೆ ಸಾಕಾಗುತ್ತೆ. ಸೊ ನೀವು ಒಂದೇ ಸಲ ಈ ರೀತಿ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ, ಮಧ್ಯೆ ಮಧ್ಯೆ ಆ್ಯಡ್ ಮಾಡ್ಕೊತ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ನೀವು ಚಪಾತಿ ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ನೀವು ಒಂದೇ ಸಲ ನೀರನ್ನು ಸೇರಿಸ್ಕೋಬೇಡಿ, ಚೂರು ಚೂರು ಹಾಕ್ಕೊಂಡೆ ಈ ರೀತಿ ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ಈ ರೀತಿ ನೀವು ಒಂದು ನಿಮಿಷ ಕಲಿಸ್ಕೊಂಡ್ರೆ ನಿಮಗೆ ಈ ರೀತಿ ಅಂಟಂಟಾಗಿ ನಿಮಗೆ ಚಪಾತಿ ಹಿಟ್ಟು ರೆಡಿಯಾಗಿರುತ್ತೆ. ಸೊ ಈಗ ನೀವು ಇದನ್ನು ಈ ರೀತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ 2ರಿಂದ 3 ನಿಮಿಷ ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ನೀವು ಎಷ್ಟು ಈ ರೀತಿ ಪ್ರೆಸ್ ಮಾಡಿ ಕಲಿಸ್ಕೊತೀರಾ ನಿಮಗೆ ಚಪಾತಿ ಅಷ್ಟು ಸಾಫ್ಟಾಗಿ ಬರುತ್ತೆ.
ಒಂದು 3 ನಿಮಿಷ ಈ ರೀತಿ ಕಲಿಸ್ಕೊಂಡ್ರೆ ನೋಡಿದ್ರಲ್ವ, ಅಷ್ಟೊಂದು ಗಟ್ಟಿಯಾಗಿ ಅಲ್ಲದೆ ಅಷ್ಟೊಂದು ತೆಳುವಾಗಿ ಅಲ್ಲದೆ ಮೀಡಿಯಮಾಗಿ ನಿಮಗೆ ಚಪಾತಿ ಹಸಿಟ್ಟು ಈ ರೀತಿ ರೆಡಿಯಾಗಿರುತ್ತೆ. ಸೊ ನೀವೀಗ ಇದಕ್ಕೆ ಒಂದು ಸ್ಪೂನು ಕುಕ್ಕಿಂಗ್ ಆಯಿಲನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಒಂದು ಸ್ಪೂನ್ ಆದರೆ ಸಾಕು, ಜಾಸ್ತಿ ಏನು ಬೇಡ. ಸುಮ್ಮನೆ ಒಂದು ಸಲ ಇದನ್ನ ಈ ರೀತಿ ಆ್ಯಡ್ ಮಾಡಿಕೊಂಡು ಸುತ್ತು ಸ್ಪ್ರೆಡ್ ಆಗೋ ರೀತಿ ಒಂದು ಸಲ ಈ ರೀತಿ ನೋಡಿದ್ರಲ್ವ, ನಾವು ಈ ರೀತಿ ಎಲ್ಲ ಸೈಡೂ ಆಯಿಲನ್ನು ಮಿಕ್ಸ್ ಮಾಡಿ ಇದಕ್ಕೆ ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿ ಒಂದು 5ರಿಂದ 10 ನಿಮಿಷ ನಾವು ಮ್ಯಾರಿನೇಟ್ ಆಗೋದಕ್ಕೆ ಬಿಟ್ಬಿಡೋಣ.
ನೋಡಿದ್ರಲ್ವ, ನಾನು ಒಂದು 5 ನಿಮಿಷ ಆದಮೇಲೆ ನಿಮಗೆ ಓಪನ್ ಮಾಡಿ ತೋರಿಸ್ತಿದ್ದೀನಿ. ಈಗ ಒಂದು ಸಲ ಈ ರೀತಿ ನೀಟಾಗಿ ಪ್ರೆಸ್ ಮಾಡಿಕೊಂಡು ಕಲಿಸ್ಕೊಂಡ್ರೆ ನಿಮಗೆ ನೋಡಿ ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ನಿಮಗೆ ಚಪಾತಿ ಹಿಟ್ಟು ರೆಡಿಯಾಗಿರುತ್ತೆ. ಸೊ ಈಗ ನಾವು ಇದನ್ನು ಚಿಕ್ಕ ಚಿಕ್ಕದಾಗಿ ಒಂದೊಂದೇ ಉಂಡೆ ಮಾಡಿಕೊಂಡು ತಗೊಳ್ಳೋಣ. ನಿಮಗೆ ಚಪಾತಿ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಈ ರೀತಿ ಉಂಡೆ ಮಾಡಿ ತೆಗೆದಿಟ್ಕೋಬೇಕಾಗುತ್ತೆ. ಒಂದೊಂದೇ ಆದರೂ ಮಾಡ್ಕೊಳ್ಳಿ, ಇಲ್ಲ ನೀವು ಒಂದೇ ಸಲನಾದರೂ ಉಂಡೆಗಳೆಲ್ಲ ಮಾಡಿಕೊಂಡು ಆಮೇಲೆ ಚಪಾತಿನ ಮಾಡ್ಬೋದು. ಸೊ ಈಗ ನಾವು ಒಂದು ಮಣೆ ಮೇಲೆ ಸ್ವಲ್ಪ ಗೋಧಿ ಹಸಿಟ್ಟನ್ನು ಹಾಕ್ಕೊಂಡು ಈಗ ಒಂದೊಂದು ಉಂಡೆನೇ ಈ ರೀತಿ ಲಟ್ಟಿಸ್ಕೋಬೇಕಾಗತ್ತೆ. ನೀವು ಚಪಾತಿ ಮಣೆ ಮೇಲಾದರೂ ಲಟ್ಟಿಸ್ಕೋಬೋದು ಅಥವಾ ಸ್ಟೀಲ್ ಪ್ಲೇಟ್ ಮೇಲಾದರೂ ಈ ರೀತಿ ಚಪಾತಿನ ನೀವು ಲಟ್ಟಿಸ್ಕೋಬೋದು. ಚಪಾತಿ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಈ ರೀತಿ ಲಟ್ಟಿಸ್ಕೋಬೇಕಾಗುತ್ತೆ. ಮಧ್ಯ ಮಾತ್ರನೇ ನೀವು ಲಟ್ಟಿಸ್ಕೊಂಡ್ರೆ ಸುತ್ತೂ ಸ್ವಲ್ಪ ದಪ್ಪ ಬರುತ್ತೆ. ಸೊ ನೀವು ಒಂದು ಕಡೆಯಿಂದ ಸೈಡಲ್ಲೆಲ್ಲ ನೀಟಾಗಿ ಈ ರೀತಿ ಚಪಾತಿನ ಲಟ್ಟಿಸ್ಕೋಬೇಕಾಗುತ್ತೆ. ನೋಡಿದ್ರಲ್ವ, ಈ ರೀತಿ ನಾವು ಸ್ಟವ್ ಮೇಲೆ ಚಪಾತಿ ಹೆಂಚನ್ನು ಇಟ್ಟು ಅದು ಚೆನ್ನಾಗಿ ಬಿಸಿ ಆದಮೇಲೆ ಈ ರೀತಿ ಚಪಾತಿನ ಸೇರಿಸ್ಕೊಳ್ಳಿ. ನಾನು ಮುಂಚೆನೇ ಯಾವುದೇ ರೀತಿ ಎಣ್ಣೆ ಹಾಕ್ತಿಲ್ಲ. ಚಪಾತಿ ಹಾಕಿದ್ಮೇಲೆ ನಾನು ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸೈಡು ನೀಟಾಗಿ ರೋಸ್ಟ್ ಆದಮೇಲೆ ಮತ್ತೆ ನಾನು ಇನ್ನೂ ಒಂದು ಸೈಡು ಈ ರೀತಿ ಟರ್ನ್ ಮಾಡಿಕೊಂಡು ಅದಕ್ಕೆ ಇನ್ನೂ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು ಎರಡು ಸೈಡನ್ನು ನೀಟಾಗಿ ಚಪಾತಿನ ಬೇಯಿಸ್ಕೋಬೇಕಾಗತ್ತೆ. ಈ ರೀತಿ ಬೋತ್ ಸೈಡು ನೀವು ಬೇಯಿಸ್ಕೊಂಡಾಗ ನಿಮಗೆ ಪರ್ಫೆಕ್ಟಾಗಿರೋ ಸ್ಮೂತ್ ಆ್ಯಂಡ್ ಸಾಫ್ಟ್ ಚಪಾತಿ ರೆಡಿಯಾಗಿರುತ್ತೆ. ಸೊ ಈಗ ನೀವು ಅದನ್ನು ಸರ್ವ್ ಮಾಡ್ಬೋದು. ನಾನಿವತ್ತು ಆಲೂಗಡ್ಡೆ ಪಲ್ಯದ ಜೊತೆ ಈ ಚಪಾತಿ ಮಾಡಿದ್ದೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. Thank you.
ಆಲೂಗಡ್ಡೆ ಪಲ್ಯ ರೆಸಿಪಿನೂ ಸಹ ನಾನು ಅಪ್ಲೋಡ್ ಮಾಡಿರ್ತೀನಿ. ಬೇಕಿದ್ದರೆ ನೀವು ನನ್ನ ಚಾನಲ್ಗೆ ಹೋಗಿ ಒಂದು ಸಲ ಚೆಕ್ ಮಾಡ್ಬೋದು.